ಆಕ್ಸಿಡೆಂಟು ಸಾಮಾನ್ಯವಾಗಿ ಸಾಯ್ತಾರೆ K S R T C, ನಾವು ಅದನ್ನು ಪ್ರಶ್ನೆ ಮಾಡಲ್ಲ. ಆದರೆ ಇದು ಡಿಪೋದರ ಕರ್ತವ್ಯ ಲೋಪದಿಂದ ಸಿ ಶ್ರೀನಾಥ್ ಸತ್ತೋಗಿದ್ದಾನೆ. ಯಾಕೆಂತಂದರೆ ಬೆಳಗ್ಗೆ ಒಳ್ಳೆ ಬೆಳಗ್ಗೆ ಆರು ಗಂಟೆ ಮೈಸೂರು ಗಾಡಿ ಹೊರಟ್ರೆ ಇದು ಕೆಟ್ಟೋದಂಥ ಗಾಡಿನೇ ಕೊಟ್ಟಿದ್ದಾರೆ ಅವರು. ಹದಿನೆಂಟನೇ ತಾರೀಕಿಗೆ ಅವ್ರು ಕೆಟ್ಟೋಗಿದೆ ಅಂತ ಗೊತ್ತಾಗಿದೆ, ಹತ್ತೊಂಬತ್ತು ಹದಿನೆಂಟನೇ ತಾರೀಕು ಅಂಥ ಗಾಡಿನೇ ಇವ್ರು ಬೇರೆಯವ್ರಿಗೆ ಕೊಟ್ಟು ಇವರಿಗೆ ಕೊಟ್ಟು ಕಳಿಸಿದ್ದಾರೆ. ಇದೇನು ಮಾಡಿದರೆ ಇವ್ರು ಹೋಗಿದ್ದಾರೆ ಹೊಳೆ ನರಸೀಪುರದ ಹತ್ರ ಹೋದಾಗ ಎಂಟು ಎಂಟೂವರೆ ಟೈಮಲ್ಲಿ ಗಾಡಿ ಅಪಘಾತ ಕೆಟ್ಟೋಗಿದೆ. ಕೆಟ್ಟೋದ ತಕ್ಷಣ ಅವರು ಅವರಲ್ಲೇ ಬೇಕಾದಷ್ಟು ಕ್ರೈನ್ಗಳು ಎಲ್ಲ ಇದೆ, ವ್ಯವಸ್ಥೆ ಇದೆ. ಹೊಳೆ ನರಸೀಪುರದವರು ಡಿಪೋ ಇದೆ, ಅವರಿಗೆ ಫೋನ್ ಮಾಡಿ ಗಾಡಿನ ಶಿಫ್ಟ್ ಮಾಡಿಸ್ಬೋದಿತ್ತು. ಆದರೆ ಇವರು ಐದು ಗಂಟೆ ಆದರೂ ಮೆಕ್ಯಾನಿಕ್ಕನ್ನು ಕಳಿಸಿಲ್ಲ. ಕೊನೆಗೆ ಐದು ಗಂಟೆ ಮೇಲೆ ಮೆಕ್ಯಾನಿಕ್ ಕಳಿಸಿದಾಗ ಮೆಕ್ಯಾನಿಕ್ಕು ಅಲ್ಲಿ ರಿಪೇರಿ ಮಾಡಬೇಕಾದ್ರೆ ಸುಮಾರು ಏಳುವರೆ ಎಂಟು ಗಂಟೆ ಆಗಿದೆ, ಕತ್ಲಾಗಿದೆ. ಎಂಟು ಗಂಟೆ ಟೈಮಲ್ಲಿ ಮೆಕ್ಯಾನಿಕ್ ಅಡಿಲಿದ್ದಾಗ ಮೇಲೆ ಟೂಲ್ಸ್ ತಗೋಬ ಅಂತ ಹೇಳಿದಾಗ ಅವ್ನ ಮೇಲಿದ್ದ ಸಿ ಶ್ರೀನಾಥ್ ಟೂಲ್ಸ್ ತಗೊಂಡು ಇಳಿಯೋ ಟೈಮಲ್ಲಿ ಒಂದು ಅಪರಿಚಿತ ವಾಹನ ಬಂದು ಆಕಸ್ಮಿಕ ಹೊಡ್ಕೊಂಡು ಹೋಗಿದೆ. ಅದು ಅವರು ಗಾಡಿ ಯಾವುದು ಅಂತಲೂ ಇನ್ನೂ ಟ್ರೇಸ್ ಔಟ್ ಆಗಿಲ್ಲ. ಅದನ್ನ ಪೊಲೀಸ್ನವ್ರು ಇನ್ನೊಂದು ಎರಡು ಮೂರು ದಿವಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಆ ಸಾವು ಆದ ತಕ್ಷಣವೇ ಕ್ರೈನ್ ತರಿಸಿ ಗಾಡಿನ ಎತ್ತಿಸ್ತಾರೆ ಇವರು. ಸ್ಥಳ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ, ಅಲ್ಲೇ ಸ್ಪಾಟು. ಕ್ರೈನ್ ತರಿಸಿದ ತಕ್ಷಣವೇ ಡ್ರೈವರು ಬಸ್ಸಲ್ಲಿ ಹೆಣ ಹಾಕಿ ಬಂದಾನೆ. ಆದರೆ ಅದೇ ತಕ್ಷಣ ಗಾಡಿ ಎತ್ತಿಸ್ತಾರೆ. ಆದರೆ ಬೆಳಗಿಂದಲೇ ಗಾಡಿ ಎತ್ತಿಸ್ಬೋದಿತ್ತಲ್ಲ, ಇದು ಅವ್ರ ವೈಫಲ್ಯ. ಮತ್ತು ಅವನು ಸತ್ತೋದ ಬಾಡಿನ ತಿರ್ಗಾ ದಿನ ಪೋಸ್ಟ್ ಮಾರ್ಟಮ್ ಮಾಡಿಕೊಡೋಕೆ ಇವರು ಕಂಪ್ಲೇಂಟ್ ಕೊಟ್ಟು ಕರ್ಕ ಕರ್ಕೊಬರೋ ಹೊತ್ತಿಗೆ ಎರಡೂವರೆ ಮೂರು ಗಂಟೆ ಆಗಿದೆ. ಮೂರು ಗಂಟೆ ಆದರೂ ಅವ್ನು ಪೋಸ್ಟ್ ಮಾರ್ಟಮ್ ಆಗಿಲ್ಲ. ನಾಲ್ಕೂವರೆ ಐದು ಗಂಟೆಲಿ ಪೋಸ್ಟ್ ಮಾರ್ಟಮ್ ಆಯಿತು. ಐದೂವರೆಲಿ ಇಲ್ಲಿ ತಗೊಬಂದು ನಾವು ಡಿಪೋದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಅವ್ರು ಯಾರು ಆರೋ ಇದು ಮಾಡಿದ್ದಾರೆ, ದ ನಿರ್ಲಕ್ಷ್ಯ ತೋರಿದರೆ ಅವ್ರ ಮೇಲೆ ಕ್ರಮ ಮಾಡಿ ಅಂತ ಡಿ ಸಿ ಅವತ್ತು ಭರವಸೆ ಕೊಟ್ಟಿದ್ದಾನೆ ನಮಗೆ ಮಾಡ್ತೀವಿ ಅಂತೇಳಿ. ಆದರೆ ಅವತ್ತು ಭರವಸೆ ಕೊಟ್ಟು ತಿರ್ಗಾ ದಿನೆಲ್ಲ ಅವ್ರನ್ನ ಡ್ಯೂಟಿಗೆ ಬರೋಕ್ಕೆ ಹೇಳಿ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಇವತ್ತಿನ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದರಿಂದ ನ್ಯಾಯ ಸಿಕ್ಕವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಏನು ಈಗಾಗಲೇ Chikkamagaluru ಜಿಲ್ಲೆ ವಿಭಾಗೀಯ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಈ ನಿರ್ವಾಹಕ ಮತ್ತು ಚಾಲಕ ಇವರು ಅಧಿಕಾರಿಗಳ ಕರ್ತವ್ಯ ಲೋಪದಿಂದ ಸಾವಿಗೀಡಾಗಿದ್ದ, ಅದು ಅವರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವ್ರ ಸೇವೆಯಿಂದ ಅಮಾನತು ಮಾಡಬೇಕು, ಸೇವೆಯಿಂದ ವಜಾನು ಮಾಡಬೇಕು ಅಂತೇಳಿ ಅಂದಿನ ದಿನ ಎಲ್ಲ Chikkamagaluru ಎಲ್ಲ ಪ್ರತಿ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ನಾವು ಮನವಿಯನ್ನು ಮಾಡಿದ್ದು. ಮನವಿಯನ್ನು ಸ್ವೀಕರಿಸಿದಂಥ ಇದೇ ಈ ವ್ಯಾಪ್ತಿಯ Chikkamagaluru D C K S R T C D C ಅವರು ಅವ್ರ ಕ್ರಮ ಜರುಗಿಸುವುದಾಗಿ ಮಾತು ಕೊಟ್ಟಿದ್ದರು. ಅವತ್ತು ನಾವು ಹೋರಾಟವನ್ನು ಹಿಂಪಡೆದಿದ್ದು. ಆದರೆ ಇಲ್ಲಿವರೆಗೂ ಯಾವುದೇ ಥರ ಅದೇ ತಪ್ಪಿತಸ್ಥರ ಮೇಲೆ ಏನು ಡಿ ಎಮ್ ಬೇಬಿ ಬಾಯಿ ಮತ್ತು ಚಾರ್ಜ್ ಮ್ಯಾನ್ ಪರಮೇಶ್ವರ್ ಮೇಲೆ ಇಂದಿಗೂ ಕ್ರಮ ಜರುಗಿಸಿಲ್ಲ. ಹಾಗೆ ಉಡಾಫೆ ಉತ್ತರವನ್ನು ಕೊಟ್ಟಿರ್ತಾರೆ. ಆ ಕಾರಣದಿಂದ ಇವತ್ತು ನಾವು ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಒಟ್ಟಾರೆ ಸೇರಿ ಅವ್ರ ಸೇವೆಯಿಂದ ವಜಾ ಮಾಡಬೇಕು ಅಂತೇಳಿ ಒಕ್ಕೂರಿನಿಂದ ನಾವು ನಮ್ಮ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಿದ್ದೀವಿ. ಒಂದು ವೇಳೆ ಇದು ಸರ್ಕಾರ ಕೂಡಲೇ ಇದನ್ನು ಗಮನಹರಿಸಿ ಇದಕ್ಕೆ ತಪ್ಪಿತಸ್ಥರ ಮೇಲೆ ಕ್ರಮವನ್ನು ಜರುಗಿಸ್ತೇ ಹೋದರೆ ನಾವು ಅನಿರ್ದಿಷ್ಟಾವಧಿ ಈಗಾಗಲೇ ಕಾರ್ಯಕ್ರಮವನ್ನು, ಧರಣಿ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ನ್ಯಾಯ ಸಿಗೋವರೆಗೂ ಇಲ್ಲಿ ಎಲ್ಲ ಸಂಘಟನೆ ಒಟ್ಟಿಗೆ ನಾವು ಇಲ್ಲಿ ಧರಣಿಯನ್ನು ಮಾಡ್ತೀವಿ. ಹಾಗೆ ಸರ್ಕಾರದ ಮಂತ್ರಿಗಳು, ಈ ಕ್ಷೇತ್ರದ ಅಥವಾ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಯಾರೇ ಬಂದರೂ ಕೂಡ ಅವ್ರನ್ನ ತಡಿತಕ್ಕಂಥ ಮತ್ತು ಅವರ ಬಹಿಷ್ಕಾರ ಆಗ್ತವಂತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾವು ನ್ಯಾಯ ಸಿಗೋವರೆಗೂ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.